ನಮಸ್ಕಾರ ಬಂಧುಗಳೇ, ಗುರುವಾದ ಸದ್ಗುರು ಶ್ರೀ siddharoodha ಸ್ವಾಮಿಗಳ ಮಹಾಪಾದಗಳಲ್ಲಿ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ 13ನೇ ಅಧ್ಯಾಯವನ್ನು ಪ್ರಾರಂಭ ಮಾಡುತ್ತಿದ್ದೇವೆ. 12ನೇ ಅಧ್ಯಯನದಲ್ಲಿ ಒಂದು ಉಲ್ಲೇಖ ಬಂದಂತೆ ಈಗ ಅದೇ ವಿಷಯಕ್ಕೆ ಸಂಬಂಧಪಡಿಸಿದಂತೆ ಬಿಜಾಪುರದಿಂದ ಶರಣಪ್ಪ ಎಂಬ ಬಾಲಕರೊಬ್ಬರು ಬಂದು ಸ್ವಾಮಿಗಳಲ್ಲಿ ಆಶ್ರಯ ಕೇಳಿಕೊಂಡು ಇಲ್ಲೇ ಇರುತ್ತಾರೆ. ಅವರು ಪ್ರಪ್ರಥಮ ಶಿಷ್ಯರು ಎಂದು ಹೆಸರಾಗುತ್ತಾರೆ. ಆ ಥರ ಹೆಸರು ಮಾಡಬೇಕಾದರೆ ಸ್ವಾಮಿಗಳ ಅನೇಕ ಒಂದು ಪರೀಕ್ಷೆಗಳಲ್ಲಿ ಅವರು ಪಾಸಾಗುತ್ತಾರೆ ಅಂತ ಹೇಳಬೇಕಾಗ್ತದೆ. ಅನೇಕ ಪರೀಕ್ಷೆಗಳನ್ನು ಒಡ್ಡುತ್ತಾರೆ. ಸದ್ಗುರು ಸ್ವಾಮಿಗಳು ಅವರನ್ನು ವಿದ್ಯಾ, ಬುದ್ಧಿ ಮತ್ತು ಅವರಲ್ಲಿ ನೈಪುಣ್ಯತೆ ಎಲ್ಲ ಪ್ರತಿಯೊಂದನ್ನು ಅವರು ಹೊರಗೆ ಹಚ್ಚಿ ಅವರನ್ನು ಪರೀಕ್ಷೆ ಮಾಡಿ ನಂತರ ಶಿಷ್ಯರನ್ನಾಗಿಸಿಕೊಳ್ಳುತ್ತಾರೆ. ಅದೇ ಥರ ಈ ಶಿಷ್ಯರು ಸಾಧು ಸಂತರಿಂದ ಒಳಗೂಡಿ ಬಂದಿದ್ದಾರೆ. ಷಣ್ಮುಖ ಸ್ವಾಮಿಗಳ ಹತ್ತಿರ ಇರುವಂಥ ಒಬ್ಬರು ಗೃಹಸ್ಥರು ಬಂದು, ಈ ಬಾಲಕನು ನಮ್ಮ ಊರಿನಿಂದ ನಮ್ಮ ಮನೆಯಿಂದನೇ ಬಂದಂಥ ಬಾಲಕರಾಗಿದ್ದು ತಮ್ಮಲ್ಲಿ ಬಂದು ಆಶ್ರಯವನ್ನು ಪಡೆದಿದ್ದಾರೆ, ಇವರನ್ನು ಊರಿಗೆ ಕಳಿಸಿಕೊಡಿ ಎಂದು ಕೇಳಿಕೊಂಡು ಬಂದಾಗ ಅವರನ್ನು ಸದ್ಗುರುಗಳು ಕರೆದು ಕೇಳುತ್ತಾರೆ. ಶರಣಪ್ಪನು ಬೇಡ, ಊರಿಗೆ ಹೋಗುವುದಿಲ್ಲ ಅಂತಂದಾಗ ಇಲ್ಲೇ ಇರಲಿಕ್ಕೆ ಒಪ್ಪಿಕೊಂಡಿರ್ತಾರೆ. ಅದು ಒಂದು ಆ ಥರ ದೈವೇಚ್ಛೆಯಾಗಿರುವುದರಿಂದ ಅವರು ಮೊದಲು ತಾಯಿಯ ಗರ್ಭದಲ್ಲಿದ್ದಾಗಲೇ ಸ್ವಾಮಿಗಳು ಕನಸಿನಲ್ಲಿ ಅವರ ತಾಯಿಗೆ ಹೋಗಿ ಹೇಳಿದ್ದುಂಟು, ಇವರು ಸಾಧು ಸತ್ಪುರುಷ ಸಂಘದೊಡನೆ ಇದೇ ರೀತಿ ಸಾಧುಗಳೊಡನೆ ಇರುತ್ತಾರೆ ಅಂತ ಆವಾಗಲೇ ಹೇಳಿದರು. ಅಂಥ ಒಂದು ಸನ್ನಿವೇಶವನ್ನು ಈಗ ನಾವು ಇಲ್ಲಿ ದೃಷ್ಟಾಂತವನ್ನು ನೋಡ್ತಾ ಇದ್ದೇವೆ. ಆ ರೀತಿಯಲ್ಲಿ ಶರಣಪ್ಪನವರು ಸದ್ಗುರುಗಳಲ್ಲಿ ಸೇವೆಗೈತಾ ಇಲ್ಲಿ ಉಳಿದಿದ್ದು ಉಂಟು. ಮನೆ ಮನೆ ಭಿಕ್ಷಾರ್ಥಿ ಭಿಕ್ಷಾಂದೇಹಿ ಕಜ್ಜಾಯ ಆ ಥರ ಎಲ್ಲ ತಂದಿರ್ತಾರೆ. ತಂದಾಗ ಸ್ವಾಮಿಗಳು ಹೇಳುವವರೆಗೂ ಊಟವನ್ನೇ ಮಾಡಲಾರ್ದಂಥ ಶರಣಪ್ಪನವರು ಉಪವಾಸ ಕುಳಿತಿರುತ್ತಾರೆ. ತಮ್ಮ ತಮ್ಮ ಸೇವೆ ಕಾರ್ಯದಲ್ಲಿದ್ದಾಗ ಸ್ವಾಮೀಜಿಗಳು ಬಂದು ಸದ್ಗುರು ಬಂದು ಮರವನ್ನು ಹತ್ತಿ ಹಣ್ಣನ್ನು ತೆಗೆದುಕೊಡು ಬಾ ಎಂದು ಕರೆದಾಗ ಹೋಗಿ ಗಿಡವನ್ನು ಹತ್ತಿ ಬಿಡುತ್ತಾರೆ. ಅಶಕ್ತದಲ್ಲಿರುತ್ತಾರೆ, ಊಟವನ್ನು ಮಾಡಿರುವುದಿಲ್ಲ, ಕೆಳಗೆ ಬಿದ್ದು ಬಿಡುತ್ತಾರೆ, ಎಚ್ಚರ ತಪ್ಪಿ ಬಿಡುತ್ತಾರೆ. ಅನೇಕರು ಅವರು ಜೀವನೇ ಇರುವುದಿಲ್ಲ ಎಂದು ತೀರಿ ಹೋದರು ಎನ್ನುತ್ತಾರೆ, ಕೆಲವರು ಮೂರ್ಛೆ ಹೋದರೆಂದು ಅನ್ನುತ್ತಾರೆ. ಸುದ್ದಿ ಕೇಳಿದ ತಕ್ಷಣ ಸದ್ಗುರುಗಳು ಬಂದು ಅವರ ಆಶೀರ್ವಾದ ಮಾಡಿ ಬದುಕಿಸಿಕೊಳ್ಳುತ್ತಾರೆ, ಶುಭ ಆಶೀರ್ವಾದ ಮಾಡುತ್ತಾರೆ. ಅವನಿಗೆ ಅವನು ಏನೂ ಆಗಲೇ ಇಲ್ಲ ಎಂದು ನಿದ್ದೆಗಣ್ಣಿನಲ್ಲಿ ಎದ್ದು ಕುಳಿತವರಂತೆ ಎದ್ದು ಕುಳಿತುಕೊಳ್ಳುತ್ತಾನೆ. ಇಂಥ ಒಂದು ಅಗಾಧ ತಾಯಿ ಪ್ರೇಮವನ್ನು ತೋರಿಸುವಂಥ ಸದ್ಗುರುಗಳನ್ನು ಪಡೆದ ಶರಣಪ್ಪನೂ ಒಂದು ಧನ್ಯನಾಗಿ ಹೋಗುತ್ತಾನೆ. ಮುಂದೊಂದು ದಿನ ಬಿಜಾಪುರದ ಷಣ್ಮುಖ ಸ್ವಾಮೀಜಿಯಲ್ಲಿ ಸೇವೆಯನ್ನು ಮಾಡಿಕೊಂಡು ಇದ್ದಂಥ ಗೃಹಸ್ಥನೊಬ್ಬರು ಸದ್ಗುರುವಿನಲ್ಲಿ ಬರುತ್ತಾರೆ. ಸದ್ಗುರು ಶ್ರೀ ಸಿದ್ಧಾರೂಢರಲ್ಲಿ ಬಂದು ಚರಣಗಳಿಗೆ ನಮಸ್ಕರಿಸಿ, ಈ ಶರಣಪ್ಪನು ಕನಸಿನಲ್ಲಿ ನೀವು ಷಣ್ಮುಖ ಸ್ವಾಮಿಗೆ ಹೇಳಿದಂಥ ಮಗು, ಅದೇನೆಂದರೆ, ಕನಸಿನಲ್ಲಿ ಹೇಳಿದಂತೆ ಒಂದು ಮಗು ಸಿಗುತ್ತದೆ ಎಂದಿದ್ದಿರಲ್ಲ, ಅದೇ ಮಗು ಈ ಶರಣಪ್ಪ ಎಂದು ವಿಷಯವನ್ನು ತಿಳಿಸುತ್ತಾರೆ. ಆ ಗೃಹಸ್ಥನು ಹೇಳುತ್ತಾನೆ, ಅದನ್ನೇ ನಾನು ಆ ಮಗುವನ್ನು ನಾನು ಬೆಳೆಸಿದ್ದೆ. ಈಗ 12 ವರ್ಷದ ಹಿಂದೆ ನಾವೆಲ್ಲ ಮಲಗಿದ್ದಾಗ ಆತ ತಮ್ಮಲ್ಲಿಗೆ ಬಂದಿದ್ದು, ಅದನ್ನು ತಿಳಿದು ಕರೆದುಕೊಂಡು ಹೋಗಲು ಬಂದಿದ್ದೇನೆ. 12 ವರ್ಷದ ಹಿಂದೆ ಶರಣಪ್ಪ ಮನೆಯಿಂದ ದೂರವಾಗಿ ಹೇಳದೆ ಕೇಳದೆ ಬಂದು ತಮ್ಮಲ್ಲಿ ಆಶ್ರಯ ಪಡೆದಿದ್ದಾನೆ ಅನ್ನುವುದು ನಮಗೆ ತಿಳಿಯಿತು. ಅದಕ್ಕಾಗಿಯೇ ನಾನು ಬಂದಿದ್ದೇನೆ. ಆದರೆ ಈ ಶರಣಪ್ಪನು ಯಾರು ಎಂಬುದು ಷಣ್ಮುಖ ಸ್ವಾಮಿಗಳಲ್ಲಿ ಗೊತ್ತು. ಆ ಷಣ್ಮುಖ ಸ್ವಾಮಿಗಳ ಸೇವಕನಾಗಿದ್ದ ನನಗೆ ಈ ವಿಷಯವನ್ನು ಅವರು ಹೇಳಿ ತಮ್ಮಲ್ಲಿ ಶರಣಪ್ಪನನ್ನು ಕರೆತರಲು ಕಳುಹಿಸಿದ್ದಾರೆ. ಸ್ವಾಮಿಗಳು ಕೇಳಿದರೆ ಲೌಕಿಕವಾಗಿ ಆಕರ್ಷಕನಲ್ಲದ ನನಗೆ ಈ ಬದುಕೇ ಸಾಕು ಎಂದು ಶರಣಪ್ಪ ವೈರಾಗ್ಯ ತಳೆದು ಬಂದಿದ್ದಾನೆ ಎಂದು ಹೇಳಿದ್ದಾರೆ. ಜೋಪಾನ ಮಾಡಿ ತಂದೆಗೆ ವಿದಾಯ ಹೇಳಿದರು. ಒಬ್ಬ ಮಗ ಸಾಧುಗಳ ಸಾಲಿನಲ್ಲಿ ಬೆಳೆಯುವನು ಎಂದು ಸದ್ಗುರು ಹೇಳಿದ ದಾನಮ್ಮನ ಮಗ ಇವರೇ. ದಾನಮ್ಮನ ಮಗ ಇವರೇ ಎಂದು ಖಂಡಿತವಾಗಿ ನಂಬುವಂಥ 12ನೇ ಅಧ್ಯಾಯದಲ್ಲಿ ಬಂದಂಥ ಒಂದು ಕಥೆಯಂತೆ ಕುರಿಂದಕೊಪ್ಪದ ಬಸಪ್ಪ ಮತ್ತು ತಾಯವ್ವ ಅವರಿಗೆ ಜನಿಸಿದ ಮೂರನೆಯ ಮಗು ಕನಸಿನಲ್ಲಿ ಬಂದು ಸ್ವಾಮೀಜಿ ಹೇಳಿದ್ದು. ನಂತರದ ಮಗುವನ್ನು ಅವರು ಸಾಕಿಕೊಂಡರು. ಅದೇ ಒಬ್ಬ ಮಗುವಿಗೆ ಸಾಧು ಸತ್ಪುರುಷನಾಗುವ ವೈರಾಗ್ಯ ಉಂಟಾಗುವ ಕಾರಣವಿದೆ. ಇನ್ನೊಂದು ಮಗುವನ್ನು ನೀವು ಪಡೆಯಬಹುದು, ಈ ಮಗುವನ್ನು ನಾವು ತೆಗೆದುಕೊಂಡು ಹೋಗುತ್ತೇವೆ ಅಂತ ತಾಯಿಯವರ ಕನಸಿನಲ್ಲಿ ಬಂದು ಸದ್ಗುರುಗಳು ಹೇಳಿದ್ದನ್ನು ಇಲ್ಲಿ ನೆನೆಸಿಕೊಳ್ಳಬಹುದು. ಇನ್ನೊಂದು ಉದಾಹರಣೆಯನ್ನು ಮುಂದಿನ ಕಥೆಯನ್ನು ಹೇಳ್ತೀನಿ. ಅದೇನೆಂದರೆ, siddharoodha ರು Hubballi ಯ ಡೂಮ್ಗೇರಿಯಲ್ಲಿ ಸದ್ಗುರುಗಳು ಈ ಗಿಡದ ಮೇಲೆ ಕುಳಿತು ಕಲ್ಲನ್ನು ಎಸೆಯುತ್ತಿದ್ದರು. ಆ ಕಲ್ಲು ಎಸೆಯುವುದನ್ನು ನೋಡಿದ ಗುರುಪಾದಯ್ಯ ಹಿರೇಮಠ ಎಂಬುವವರು ಕಲ್ಲು ಹೊಡೆತ ತಿಂದಂಥ ಬಾಲಕನನ್ನು ಕರೆದರು. ಏನಯ್ಯ, ಆ ಸದ್ಗುರುಗಳು ನಿನ್ನ ಮೇಲೆ ಕಲ್ಲು ಎಸೆದರು, ಒಂದಂತೂ ನಿಜ, ಮತ್ತು ಒಂದು ಕಲ್ಲು ಎಸೆದರು, ಎರಡನೇ ಕಲ್ಲಿಗಾದರೂ ನಿನಗೆ ನೋವಾಗಲಿಲ್ಲವೇ ಎಂದರು. ಆಗ ಆ ಬಾಲಕನು ಹೇಳುತ್ತಾನೆ, ಮೊದಲನೆಯ ಕಲ್ಲು ಒಗೆದಾಗ ಅದು ನನಗೆ ದುಃಖವಾಯಿತು, ಮತ್ತೆ ನಂತರದ ಎರಡನೇ ಕಲ್ಲು ಹೊಡೆದಾಗ ನನಗೆ ಅದು ನಗು ತರಿಸಿತು ಮತ್ತು ಸಂತೋಷವನ್ನು ತರಿಸಿತು, ಇದು ಸತ್ಯ ಎಂದು ಆ ಬಾಲಕನು ಹೇಳಿದಾಗ ಗುರುಪಾದಯ್ಯ ಹಿರೇಮಠರು ಹುಚ್ಚರಂತೆ, ಜನಸಾಮಾನ್ಯರಂತೆ, ಭಿಕ್ಷುಕನಂತೆ ಇದ್ದಂಥ ಒಂದು ಈ ಸದ್ಗುರು ಇವರು ಅದ್ಭುತ ಸಾಧುಗಳು, ಇವರು ಬ್ರಹ್ಮಜ್ಞಾನ ಪಡೆದವರು ಅನ್ನುವಂಥ ಒಂದು ವಿಚಾರವನ್ನು ತಿಳಿದು ಸೋಜಿಗಗೊಳ್ಳುತ್ತಾರೆ. ಮುಂದುವರೆದು ಬಾಲಕನು ಹೇಳುತ್ತಾನೆ, ಈ ಸಾಧು ನಮಗೆ ಗೊತ್ತು, ನಾವು ಇಲ್ಲಿ ನೋಡುತ್ತಾ ಬಂದಿದ್ದೇವೆ. ಈ ಸದ್ಗುರು ಸಾಧುಗಳು ಊಟವನ್ನು ಮಾಡುವುದಿಲ್ಲ, ಸಾಧ್ಯವಾದಷ್ಟು ವ್ರತ ಮಾಡುತ್ತಾರೆ. ನಾವೇನಾದರೂ ಒಂದು ರೊಟ್ಟಿ, ಎರಡು ರೊಟ್ಟೆ, ಅರ್ಧ ರೊಟ್ಟೆ ತಂದು ನೀಡಿದರೆ ಉಣ್ಣುತ್ತಾರೆ, ಇಲ್ಲದಿದ್ದರೆ ಏನೂ ಉಣ್ಣುವುದಿಲ್ಲ. ಅಂದು ನಾವು ಒಂದು ದಿನ ನೋಡಿದಂತೆ ಇವರು ನಾವು ರೊಟ್ಟಿ ತಂದು ಕೊಡದೇ ಇದ್ದಾಗ ಮಣ್ಣಿನಲ್ಲಿ ನೀರು ಹಾಕಿ ಕಲಸಿ ಕುಡಿದಿದ್ದರು. ಇಂಥ ಅನೇಕ ಸಾರಿ ಉಪವಾಸವನ್ನು ಸೈ ಅನ್ನುವ ಹಾಗೂ ಅಂಥ ಕಠೋರ ವ್ರತ ಮಾಡಿದವರು ಈ ಸ್ವಾಮಿಗಳಾಗಿದ್ದಾರೆ. ಅದಕ್ಕಾಗಿಯೇ ಗಿಡದ ಮೇಲಿಂದ ಅವರು ಕಲ್ಲು ಒಗೆದಾಗ ನಮಗೆ ಅದು ನೋವನ್ನಿಸಲಿಲ್ಲ. ಮೊದಲನೆಯ ಕಲ್ಲು ನೋವಾದರೂ ಎರಡನೆಯ ಕಲ್ಲಿನಿಂದ ನಮಗೆ ಸಂತೋಷವಾಗಿದೆ ಎನ್ನುತ್ತಾರೆ. ಆ ಬಾಲಕನ ಮಾತನ್ನು ಕೇಳಿ ಗುರುಪಾದಯ್ಯ ಹಿರೇಮಠವರು ಸಂದೇಹ ಹೊಂದಿದ್ದು ನಿಜವಾಗುತ್ತದೆ. ನಾನೇನೋ ಈ ಅಜ್ಜನಲ್ಲಿ ಏನೋ ಒಂದು ಮಹತ್ವ ಇದೆ ಎನ್ನುವ ಒಂದು ಸಂಶಯದಲ್ಲಿ ಇದ್ದಂಥ ಹಿರೇಮಠರಿಗೆ ಮತ್ತೆ ಅವರ ಮೇಲೆ ಭಕ್ತಿ ಉಕ್ಕಿ ಬರುತ್ತದೆ. ಪ್ರತಿದಿನವೂ ಕೆಲವು ಭಕ್ತರ ಮನೆಯಿಂದ ಭಿಕ್ಷೆ ತಂದು ಹೆಂಡತಿ ಮಗನೊಂದಿಗೆ ಊಟ ಮಾಡುತ್ತಿದ್ದಂಥ ಗುರುಪಾದಯ್ಯ ಹಿರೇಮಠವರು ಹೆಂಡತಿಗೆ ಹೇಳಿ ಅನ್ನ ರೊಟ್ಟಿಯನ್ನು ತೆಗೆದುಕೊಂಡು ಹೋಗಿ ಸದ್ಗುರುವಿನ ಮುಂದೆ ತಾವೇ ತೆಗೆದುಕೊಂಡು ಹೋಗಿ ಇಡುತ್ತಾರೆ. ಅವರು ಇನ್ನೂ ಸ್ವಲ್ಪ ತೆಗೆದುಕೊಂಡು ಬಾ, ನಾವು 3-4 ಜನ ಇದ್ದೇವೆ ಎನ್ನುತ್ತಾರೆ. ಆಯಿತು ಎಂದು ಗುರುಪಾದಯ್ಯ ಹಿರೇಮಠವರು ಮನೆಗೆ ಬಂದು ಹೆಂಡತಿಗೆ ಹೇಳಿ ಮತ್ತೆ ಅಡುಗೆ ಮಾಡಿಸಿಕೊಂಡು ತೆಗೆದುಕೊಂಡು ಹೋಗಿ ಕೊಡುತ್ತಾರೆ. ಹೀಗೆ ಕೆಲವು ದಿನ ಕೆಲವು ಸಾರಿ ಕೊಡುತ್ತಾರೆ. ಮತ್ತು ಎಲ್ಲರೂ ಇಬ್ಬರು ಮೂವರು ಶಿಷ್ಯರನ್ನು ಕರೆದುಕೊಂಡು ಅವರು ಊಟ ಮಾಡುತ್ತಾರೆ. ಒಂದು ದಿನ ಅದರಲ್ಲಿ ಒಂದೇ ಒಂದು ತುಣುಕನ್ನು ರೊಟ್ಟಿಯನ್ನು ಗುರುಪಾದ ಹಿರೇಮಠವರಿಗೆ ಪರತಾಗಿ ಅವರೇ ವಾಪಸ್ ಕೊಡುತ್ತಾರೆ. ಈ ಸದ್ಗುರುಗಳವರು ಕೊಟ್ಟಂಥ ಆ ರೊಟ್ಟಿಯ ಒಂದು ತುಣುಕನ್ನು ಪ್ರಸಾದವೆಂದು ತಿಳಿದು ಸ್ವೀಕರಿಸಿ ಅನನ್ಯ ಭಾವದಿಂದ ತಿಂದು ನೋಡ್ತಾರೆ. ಗುರುಪಾದಯ್ಯ ಹಿರೇಮಠವರಿಗೆ ಹೊಟ್ಟೆಯೇ ತುಂಬಿ ಹೋಯಿತು. ಇಂಥ ಅನುಭವವನ್ನು ತಾವೇ ತಮ್ಮಲ್ಲಿ ಪ್ರಶ್ನೆ ಮಾಡಿಕೊಳ್ಳುತ್ತಾರೆ, ಉತ್ತರ ಸಿಗುತ್ತದೆ. ಆವಾಗ ಗುರುಪಾದಯ್ಯವರು ಸಾಕ್ಷಾತ್ ಈಶ್ವರರೇ ನೀವು ಇದ್ದೀರಿ ಎಂದು ಸದ್ಗುರುಗಳ ಚರಣಗಳಿಗರೆಗೆ ನಮಸ್ಕಾರ ಮಾಡಿ ನನ್ನ ಮನೆತನದಲ್ಲಿ ಅಭಿವೃದ್ಧಿಯ ಆಗಲಿ ಎಂದು ಆಶೀರ್ವಾದ ಮಾಡಿರಿ ಎಂದು ಬೇಡಿಕೊಂಡನು. ಮತ್ತು ಇಂಥ ಸದ್ಗುರುಗಳನ್ನು ಪಡೆದದ್ದಕ್ಕೆ ಆನಂದಪಟ್ಟನು. ಆದರೆ ಮುಂದೆ ಊರಿನಲ್ಲಿ ಅನೇಕ ಅಯ್ಯರುಗಳು ಈ ಸಾಧುವಿನ ಎಂಜಲನ್ನು ಒಂದು ತುತ್ತು ರೊಟ್ಟಿಯನ್ನು ತಿಂದಿದ್ದಕ್ಕೆ ಸಮಾಜದಲ್ಲಿ ಇರಬೇಡ ಎಂದು ಸಮಾಜದಿಂದ ಹೊರಗೆ ಹಾಕಿದರು. ಆದರೂ ಸದ್ಗುರುವಿನ ಆಶ್ರಮಕ್ಕೇ ಬಂದು ಉಳಿದುಕೊಂಡು ಬಿಟ್ಟನು. ಸದ್ಗುರುಗಳ ಲೀಲೆ ಮತ್ತು ಮಹತ್ವ ದೇಶದಿಂದ ಭಕ್ತರು ಬರುವುದು ಹಾಗೂ ಗುರುಪಾದಯ್ಯನೇ ಪ್ರಥಮ ಶಿಷ್ಯ ಅನ್ನುವಂತಾಯಿತು. ಪ್ರಥಮ ಶಿಷ್ಯ ಗುರುಪಾದಯ್ಯ ಹಿರೇಮಠ ಎಂದಾದ ಮೇಲೆ ನಾವು ಸಮಾಜದಲ್ಲಿ ಕರೆದುಕೊಳ್ಳುತ್ತೇವೆ ಎನ್ನುತ್ತಾ ಎಲ್ಲರೂ ಬಂದು ಗುರುಪಾದಯ್ಯನಿಗೆ ಕ್ಷಮೆ ಕೇಳಿದರು. ಸಮಾಜದಿಂದ ಹೊರಹಾಕಿದವರು ಎಲ್ಲರೂ ಸೇರಿ ಗುರುಪಾದಯ್ಯನವರಿಗೆ ನಮಸ್ಕರಿಸಿದರು. ಗುರುಪಾದಯ್ಯನವರನ್ನು ಸ್ವಾಮಿಗಳಿಗೆ ಯಾವ ರೀತಿಯ ಬೆಲೆ ಕೊಡುವರು ಆ ರೀತಿ ಅವರನ್ನು ಸತ್ಕರಿಸುತ್ತಾ ಮುಂದೆ ನಡೆದರು. ಹೀಗೆ ಒಂದು ಗುರುಪಾದಯ್ಯನವರ ಜೀವನದಲ್ಲಿ ಅಜ್ಜನವರ ಆಶೀರ್ವಾದದಿಂದ ಶುಭವಾಯಿತು. ಅಲ್ಲದೆ ಮುಂದೆ ಇನ್ನೂ ಒಂದು ಕತೆ ಹೇಳಬೇಕೆಂದರೆ, ಕಿತ್ತೂರಿನ ಆಸ್ಥಾನದಲ್ಲಿದ್ದ ಗುರು ಮಡಿವಾಳಪ್ಪನವರು ಎಂಬ ಮಹಾಸ್ವಾಮಿಗಳು ಸ್ವಪ್ನದಲ್ಲಿ ಕಾಣಿಸಿಕೊಂಡಂತೆಯೇ ತೋಟದಲ್ಲಿ ಸಿಕ್ಕ ಬಾಲ ಹಸುಳೆಯನ್ನು ಸ್ವಾಮೀಜಿಗಳಿಗೆ ಜೋಪಾನ ಮಾಡಲು ಹೇಳುತ್ತಾರೆ. ತೋಟದಲ್ಲಿ ಸಿಕ್ಕಂಥ ಆ ಹಸುಗೂಸಿನ ಬಗ್ಗೆ ಅವರಿಗೆ ಸ್ವಪ್ನ ಬಂದಿರುತ್ತದೆ. ಆ ಸ್ವಪ್ನದಲ್ಲಿ ಸಾಕ್ಷಾತ್ ಭಗವಂತನು ಬಂದು ಹೇಳಿದ ತರಹನೇ ಅದೇ ತರಹನೇ ಒಬ್ಬ ಅಗಾಧ ಪುತ್ರ ಸಂತಾನ ಸಿಗುತ್ತದೆ ಅಂದಾಗ ಸಿಕ್ಕಿಬಿಡುತ್ತದೆ. ಅದನ್ನು ಅವರು ಚೌಕಿ ಮಠದಲ್ಲಿ ಆ ಮಗುವನ್ನು ಇರಿಸುತ್ತಾರೆ. ಅವರು ಗುರುಕುಲಗಳ ಕಿತ್ತೂರಿನ ಆಸ್ಥಾನದ ಗುರುಕುಲಗಳಾಗಿದ್ದರಿಂದ ಕಿತ್ತೂರಿನ ರಾಣಿ ಕಿತ್ತೂರಿನ ಚೆನ್ನಮ್ಮನಿಗೆ ಹೇಳಿ ಚೆನ್ನಮ್ಮ ಅವರಿಗೆ ಅದನ್ನು ನೀಡುತ್ತಾರೆ. ಅವರು ತಮ್ಮ ಮಗನಾದ ಬಾಪು ಸಾಹೇಬರ ಜೊತೆಗೆ ವಿದ್ಯಾಭ್ಯಾಸವನ್ನು ಹೊಂದಿ ಜೊತೆಯಾಗಿ ಬೆಳೆಯಲಿ ಎಂದು ಹೇಳಿ ಚೌಕಿ ಮಠದಲ್ಲಿ ಇರಿಸುತ್ತಾರೆ. ಅಂತೂ ಚೆನ್ನಮ್ಮನ ಪುತ್ರರ ಜೊತೆಗೂಡಿ ಅಕ್ಷರಜ್ಞಾನವು ಲಭಿಸುತ್ತದೆ. ಊರಿನಲ್ಲಿ ದೊಡ್ಡವರಾಗಿ ಬೆಳೆದಂಥ ಅಪ್ಪ ಸಾಹೇಬ್ ಯುವಜನರಾಗಿ ಈ ಮರಿ ಮಡಿವಾಳರಿಗೆ ಅತೀವ ಅವಮಾನ ಆದಿಗಳನ್ನು ಮಾಡಿದ್ದರಿಂದ ಬಾಪು ಸಾಹೇಬ್ ಕಿತ್ತೂರಿನಲ್ಲಿ ಅಂತೂ ಚೌಕಿ ಮಠದಲ್ಲಿ ಶಿಕ್ಷಣವನ್ನು ಕಲಿಯುತ್ತಾ ಯುವರಾಜರಾದ ಬಾಪು ಸಾಹೇಬರಿಗೆ ಈ ಮರಿ ಮಡಿವಾಳ ಜೊತೆ ಶಿಕ್ಷಣವನ್ನು ಪಡೆಯಲು ಅವಮಾನವಾಯಿತು. ಅವರು ಯುವರಾಜನು ಎಂದು ಹೆಮ್ಮೆ ಪಡುತ್ತಿದ್ದರು. ಅಂಥವರ ಜೊತೆ ಸಾಕಷ್ಟು ಸಾರಿ ಬೈಸಿಕೊಂಡು ಹೊಡೆಸಿಕೊಂಡು ಅವಮಾನವನ್ನು ಪಡೆದರು. ಆದರೂ ಅಂಥ ಅವಮಾನಗಳಿಗೆ ಸೊಪ್ಪು ಹಾಕದೆ ಇವರು ಸಮಾಧಾನದಿಂದ ಮರಿ ಮಡಿವಾಳಪ್ಪನವರು ಮುಂದೆ ನಡೆದರು. ಅಂತೂ ಗುರುಕುಲ ಅಜ್ಜನವರ ಕಡೆಯಿಂದ ಚೌಕಿ ಮಠದಿಂದ ಆದೇಶ ಬಂದಂತೆ ಉಳುವೆಯ ಕಾಶಿ ಮುಂತಾದ ಉತ್ತರ ಭಾರತ ದೇಶಾದ್ಯಂತ ಯಾತ್ರೆ ಹೋಗಿಬಿಡುತ್ತಾರೆ. ಯಾತ್ರೆಯಲ್ಲಿ ಅನೇಕ ಗುರುಕುಲಗಳನ್ನು ಭೇಟಿಯಾಗುತ್ತಾರೆ, ಧರ್ಮಛತ್ರಗಳಲ್ಲಿ ಉಳಿಯುತ್ತಾರೆ, ಮಠಮಾನ್ಯದಲ್ಲಿ ಪೂಜೆಗೈಯುತ್ತಾರೆ. ಅನೇಕ ದೊಡ್ಡ ದೊಡ್ಡ ಶಾಸ್ತ್ರಿಗಳೊಡನೆ, ಸಾಧು ಸತ್ಪುರುಷರೊಡನೆ ಗ್ರಂಥಗಳ ಬಗ್ಗೆ, ಸಂಸ್ಕೃತದ ಬಗ್ಗೆ, ಈಶಾವಾಸ್ಯೋಪನಿಷತ್ತಿನ ಬಗ್ಗೆ ಅವರು ಸಾಕಷ್ಟು ಅಭ್ಯಾಸ ಮಾಡುತ್ತಾರೆ. ಅಲ್ಲಿ ಎಲ್ಲ ಹೆಸರು ಪಡೆದುಕೊಂಡು ಮತ್ತೆ ಬರುತ್ತಾರೆ. ಬರುವಷ್ಟರೊಳಗಾಗಿ ಕಿತ್ತೂರು ಸಂಪೂರ್ಣ ನಾಶವಾಗಿತ್ತು, ಬ್ರಿಟಿಷರ ಕೈವಶವಾಗಿತ್ತು. ಚೆನ್ನಮ್ಮನು ಜೈಲಿನಲ್ಲಿದ್ದಳು. ನಂತರ ಅವರು ತೀರಿಕೊಂಡರು. ಮಡಿವಾಳಪ್ಪನವರು ಗರಗ ಗ್ರಾಮದಲ್ಲಿ ಧಾರವಾಡದ ಸಮೀಪವಿರುವ ನರೇಂದ್ರದ ಪಕ್ಕದಲ್ಲಿರುವ ಗರಗ ಎಂಬ ಗ್ರಾಮದಲ್ಲಿ ಮಡಿವಾಳಪ್ಪನವರು ಬಂದು ಆ ತುಪ್ಪರಿ ಹಳ್ಳದ ದಂಡೆಗೆ ಇರುವಂಥ ಒಂದು ಹೊಲದಲ್ಲಿರುತ್ತಾರೆ. ಆ ಹೊಲ ಮೊರಬದ ಗಂಗಪ್ಪ ಎಂಬುವರ ಹೊಲವಾಗಿರುತ್ತದೆ. ಅಲ್ಲಿ ಒಂದು ಬಸವಣ್ಣ ದೇವರ ದೇವಸ್ಥಾನವಿದೆ. ಅವತ್ತಿನದಿಂದ ಇವತ್ತಿನವರೆಗೂ ಅದೇ ಬಸವಣ್ಣ ಮೂರ್ತಿನೂ ದೇವಸ್ಥಾನವೂ ಇದ್ದುದನ್ನು ನಾವು ನೋಡಿ ಶ್ರೀ ಗರಗದ ಮಡವಾಳೇಶ್ವರ ಚರಿತ್ರೆ ಎಂಬಂಥ ಒಂದು ಸಂಚಿಕೆಯಲ್ಲಿ ತಿಳಿಸಿದ್ದೇವೆ. ಅದರ ವಿಡಿಯೋವನ್ನು ಭಾವಚಿತ್ರವನ್ನು ಹಾಕಿದ್ದೇವೆ. ಅಂತೂ ಒಂದು ತತ್ರಾನಿಗೆ, ಕುಡಿಯುವ ನೀರಿನ ತತ್ರಾನಿಗೆ, ಮಣ್ಣಿನ ತತ್ರಾನಿಗೆಯಲ್ಲಿ ನೀರು ತುಂಬಿ ಅದನ್ನು ಸುಮ್ಮನೆ ಸುತ್ತಲೂ ಬಾಟಲಿಯಿಂದ ನೀರು ಸುರಿಯುವ ಥರ ಒಂದು ಗೆರೆಯನ್ನು ಮಾಡ್ತಾರೆ. ನೀರನ್ನು ಸುರುವಿ ಬರುವ ತತ್ರಾನಿಗೆಯಲ್ಲಿ ನೀರು ಖಾಲಿಯಾಗುವವರೆಗೂ ಒಂದು ಸುತ್ತು ಹೊಡೆಯುತ್ತಾರೆ. 4 ಗುಂಟೆ, 5 ಗುಂಟೆ ಈ ಥರ ಅಷ್ಟೂ ಜಾಗವನ್ನು ಅವರು ತೆಗೆದುಕೊಂಡು ಉಳಿದ ಜಾಗದಲ್ಲಿ ನನಗೆ ಬೇಡ ಎನ್ನುತ್ತಾರೆ. ಮತ್ತು ಅದರಲ್ಲಿ ತತ್ರಾನಿಗೆಯಲ್ಲಿ ಇನ್ನೂ ಸ್ವಲ್ಪ ನೀರು ಉಳಿದರೆ ಅದನ್ನು ಅವರು ದೇಸಾಯಿಯವರಿಗೆ ತಲುಪಿಸಿದರು ಅಂತೂ ಪ್ರತೀತಿ ಇದೆ.
ಇಂಥ ಅನೇಕ ವಿಚಿತ್ರ ಪವಾಡಗಳು ಮತ್ತು ಈ ಸಾಧು ಸತ್ಪುರುಷರು ಗರಗದ ಮಡಿವಾಳಪ್ಪಜ್ಜರು ಇಂಥ ಶ್ರೀ siddharoodha ಸ್ವಾಮಿಗಳು ಮಾಡಿದ್ದುವೆಲ್ಲ ಅನೇಕ ಪುಸ್ತಕಗಳಲ್ಲಿ ದಾಖಲಾಗಿವೆ. ಅಂತೂ ಒಂದು ದಿವಸ ಸದ್ಗುರು ಸಿದ್ಧಾರೂಢರು ತಮಗಿಂತಲೂ ಹಿರಿಯರಾದಂಥ ಗರಗದ ಮಡಿವಾಳಪ್ಪನವರಲ್ಲಿ ಭೇಟಿಯಾಗಿ ಬರೋಣ ಎಂದು ಕೆಲವು ಭಕ್ತ ಜನ ಶಿಷ್ಯ ಜನರಿಂದ ಒಂದು ಗುಂಪಾಗಿ ಬಂದು ಧಾರವಾಡ ದಾಟಿ ಗರಗದ ಗ್ರಾಮಕ್ಕೆ ಬರುತ್ತಾರೆ. ನಿಮ್ಮ ಹೆಸರು ಏನು ಎಂದು ಗರಗದ ಮಡಿವಾಳಪ್ಪಜ್ಜನವರು ಕೇಳಿದರೆ ಆರೂಢ ಎನ್ನುತ್ತಾರೆ. ಆರೂಢ ಎಂದರೆ ನೀನು ಮೇಷದಿಂದ ಇಳಿದು ಬಂದಿದ್ದೀಯಾ ಎಂದು ಪ್ರತಿ ಪ್ರಶ್ನೆಯನ್ನು ಗರಗದ ಮಡಿವಾಳಪ್ಪಜ್ಜನವರು ಕೇಳುತ್ತಾರೆ. ಅಂಥ ಪ್ರತಿ ಪ್ರಶ್ನೆ ಬಂದ ತಕ್ಷಣ ಆ ಪ್ರಶ್ನೆಗೆ ತಾಯಿ ಇಟ್ಟು ಹೆಸರು ಹೇಳು ಎಂದ ಗರಗದ ಮಡಿವಾಳಪ್ಪಜ್ಜನವರಿಗೆ ಉತ್ತರವಾಗಿ, ನಿಜವಾಗಿಯೂ ಮಾಯಾವರಣ ಮಾಡಿಕೊಂಡು ಜನಿಸಿದ್ದೇನೆ, ನನಗೆ ಹೆಸರೇ ಇಲ್ಲ, ಇದು ಒಂದು ದೇಹ, ಇದು ನಿಮಿತ್ತ ಮಾತ್ರ, ಈ ದೇಹಕ್ಕೆ ಹೆಸರಿದೆ ಹೊರತು ನನಗೆ ಹೆಸರಿಲ್ಲ, ನೀವು ಕೇಳಿದ್ದು ನನ್ನ ಹೆಸರನ್ನು, ನನಗೆಲ್ಲಿದೆ ಹೆಸರು ಎಂದು ಉತ್ತರ ಕೊಟ್ಟು ಬಿಡುತ್ತಾರೆ. ಅಂಥ ಒಂದು ಸದ್ಗುರು ಸಿದ್ಧಾರೂಢರ ವಾಣಿಯನ್ನು ಕೇಳಿದ ಮೇಲೆ ಗರಗದ ಮಡಿವಾಳಪ್ಪಜ್ಜನವರು ಭೇಷ್ ಭೇಷ್ ಎನ್ನುತ್ತಾರೆ. ಮತ್ತು ನಮ್ಮಲ್ಲಿ ಸ್ವಲ್ಪ ದಿನ ತಂಗಿ ಆಧ್ಯಾತ್ಮ ವಿಚಾರಗಳ ಬಗ್ಗೆ, ವೈರಾಗ್ಯಗಳ ಬಗ್ಗೆ, ಈಶಾವಾಸ್ಯೋಪನಿಷತ್ತು ಬಗ್ಗೆ ಮಾತಾಡೋಣ ಎನ್ನುತ್ತಾರೆ. ಆಯಿತು ಎಂದು ಶ್ರೀ siddharoodha ಮಹಾಸ್ವಾಮಿಗಳು ಗರಗದ ಮಡಿವಾಳಪ್ಪಜ್ಜನವರ ಜೊತೆಗೆ ಅವರ ಆಶ್ರಮದಲ್ಲಿ ಗರಗದಲ್ಲಿ ಇರುತ್ತಾರೆ. ಜ್ಞಾನೋದಯ ಪಾಲಿಸಲು ಭಕ್ತರಿಗೆ ಆದರ್ಶವಾಗಿ ಈ ಸ್ವಾಮಿಗಳು ಸಿಕ್ಕಿದ್ದಾರೆ ಎಂದು ಹೇಳಿ ಗರಗದ ಮಡಿವಾಳಪ್ಪಜ್ಜನವರು ಶ್ರೀ ಸಿದ್ಧಾರೂಢರ ವ್ಯಕ್ತಿತ್ವದ ಬಗ್ಗೆ, ಮಹತ್ವದ ಬಗ್ಗೆ ಎಲ್ಲ ಜನತೆಗೆ ತಿಳಿಯಪಡಿಸುತ್ತಾರೆ. ಅದೇ ರೀತಿಯಾಗಿ ಶ್ರೀ ಸಿದ್ಧಾರೂಢರಿಗೂ ಸ್ತ್ರೀ ವ್ಯಾಮೋಹಕ್ಕೆ ಬೀಳಬಾರದು, ನಾಮಸ್ಮರಣೆಯನ್ನು ಬಿಡಬಾರದು, Hubballi ಯ ಜನ ಮೇಲೆ ಎತ್ತಿ ಕೆಳಗೆ ಬೀಳಿಸುತ್ತಾರೆ, ಅದರಿಂದ ಹುಷಾರಾಗಿರಬೇಕು ಎಂದು ಆಶೀರ್ವಚನ ತೀಳಿ ಸಲಹೆಗಳನ್ನು ಸೂಚನೆಗಳನ್ನು ನೀಡಿ ಶ್ರೀ siddharoodha ಮಹಾಸ್ವಾಮಿಗಳನ್ನು ಗರಗದಿಂದ ಬೀಳ್ಕೊಡುತ್ತಾರೆ. ಶ್ರೀ ಸಿದ್ಧಾರೂಢರು ಅನೇಕ ದಿನದಿಂದ ಗರಗ ಗ್ರಾಮದಲ್ಲಿ ಪ್ರವಚನ ಭಾಷಣ ಮಾಡುತ್ತಾರೆ. ಮಡವಾಳೇಶ್ವರರು ಆನಂದಭರಿತರಾಗಿ ಸದ್ಗುರುಗಳು ಹೇಳುವ ವಾಸಿಷ್ಠ ಗ್ರಂಥದ ಸಾರವನ್ನು ಕೇಳುತ್ತಿದ್ದರು. ಮಧ್ಯೆ ಮಧ್ಯೆ ಚರ್ಚೆಗಳು ತುಂಬ ಸ್ವಾರಸ್ಯಕರವಾಗಿ ನಡೆಯುತ್ತಿದ್ದವು. Hubballi ಬಿಟ್ಟು ಎಲ್ಲಿಯೂ ಹೋಗಬೇಡ ಮತ್ತು ಪ್ರವಾಸವನ್ನು ಸಾಕು ಮಾಡು ಎಂದು ಶ್ರೀ ಸಿದ್ಧಾರೂಢರಿಗೆ ಗರಗದ ಮಡಿವಾಳಪ್ಪಜ್ಜನವರು ಹೇಳಿದರು ಮತ್ತು ಪ್ರೀತಿಯಿಂದ ಅವರನ್ನು ಬೀಳ್ಕೊಟ್ಟರು.
ಅಂತ ಹೇಳಿ ಇಲ್ಲಿಗೆ 13ನೆಯ ಕಂತನ್ನು, ಎಪಿಸೋಡನ್ನು ಸಮಾಪ್ತಿ ಮಾಡುತ್ತೇವೆ. ಮುಂದಿನ 14 ಕಂತಿನಲ್ಲಿ ನಾವು ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.